ಜೊತೆಗೆ ರೈಲ್ವೆ ಉದ್ಯೋಗಿಗಳ ನೇಮಕಾತಿಗೆ ಸಂಬಂಧಿಸಿದಂತೆ ಇವತ್ತು ಆಲ್ ಇಂಡಿಯಾ ಮಟ್ಟದಲ್ಲಿ ಒಂದು ರಿಕ್ರೂಟ್ಮೆಂಟ್ ಬೋರ್ಡ್ ಅಂತ ಇರ್ತದೆ. ಅಂದ್ರೆ ಮತ್ತು ಅದ್ರ ಜೊತೆಗೆ ಅದು ಬೆಂಗಳೂರಿನಲ್ಲಿ ಕೂಡ ಇದಿತ್ತು. ಆದರೆ ಇವರು ರೈಲ್ವೆ ನೌಕರರು ಮತ್ತು ಕನ್ನಡಿಗರ ಒಂದು ಬೇಡಿಕೆ ಏನಪ್ಪಾ ಅಂತಂದ್ರೆ, ಪ್ರಾದೇಶಿಕವಾಗಿ ಒಂದು ಕನ್ನಡದ ಒಂದು ರಿಕ್ರೂಟ್ಮೆಂಟ್ ಬೋರ್ಡ್ ಅಂತಕ್ಕಂಥದ್ದು ಬಹಳ ಅವಶ್ಯಕತೆ. ಈ ಕುರಿತಂತೆ ರೈಲ್ವೆ ನೌಕರರು ಕೂಡ ತಮ್ಮ ಬೇಡಿಕೆಯನ್ನು ಕೂಡ ನಮ್ಮ ಮುಂದೆ ಇಡ್ತಾ ಇದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡೋಣ.
ಹೀಗೆ ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡಲ್ಲಿ ಇಲ್ಲೇ ಲೋಕಲ್ ಪ್ರಾದೇಶಿಕವಾಗಿ ಸೆಲೆಕ್ಷನ್ ನಡೀತಿತ್ತು. ಅದನ್ನು ಸೆಂಟ್ರಲೈಸ್ಡ್ ಮಾಡಿ ರೈಲ್ವೆ ರಿಕ್ರೂಟ್ಮೆಂಟ್ ಕಂಟ್ರೋಲ್ ಬೋರ್ಡ್ ಅಂತೇಳಿ ಡೆಲ್ಲಿಗೆ ತೊಗೊಂಡೋಗಿ ಇಟ್ಟು, ಈಗ ಅಲ್ಲಿಂದ ಏನು ರಿಕ್ರೂಟ್ಮೆಂಟ್ ನಡೀತವೆ ಸೆಂಟ್ರಲೈಸ್ಡ್ ಮಾಡಿಬಿಟ್ಟು ಎಲ್ಲ ಏನು ಎಲ್ಲರಿಗೂ ಒಂದೇ ಅನ್ನೋ ಥರದಲ್ಲಿ ಈಗ ಅಲ್ಲಿಂದ ಅವನು ಬಂದು ಈಗ ಹೊರ ದೇಶ, ಹೊರ ರಾಜ್ಯದವರು ಅವರೆಲ್ಲ ಬಂದು ಇಲ್ಲಿ ಸೆಲೆಕ್ಟ್ ಆಗ್ತಾವ್ರೆ. ನಮ್ಮವ್ರು ಏನಾಗ್ತಾ ಇದೆ, ಇಲ್ಲಿ ಅವ್ರ ಕಾಂಪಿಟೇಷನ್ ಲೆವೆಲ್ಗೆ ನಿಲ್ಲಕ್ಕಾಗ್ತಾ ಇಲ್ಲ. ಪ್ರಾದೇಶಿಕವಾಗಿ ಏನು ರಿಕ್ರೂಟ್ಮೆಂಟ್ ಬೋರ್ಡ್ ಇದೆ, ಅಲ್ಲಲ್ಲಿಗೆ ಆಯಾ ಪ್ರದೇಶಕ್ಕೆ ತಕ್ಕನಾಗಿ ರಿಕ್ರೂಟ್ಮೆಂಟ್ ಮಾಡಬೇಕು ಅನ್ನೋದು ವಿನಂತಿ.
ನಮ್ಮ ರೈಲ್ವೆ ಅಧಿಕಾರಿಗಳು ಮತ್ತು ರಾಜಕೀಯ ವ್ಯಕ್ತಿಗಳು ಎಲ್ಲರನ್ನೂ ಕರೆದು ಭಾಳ ವಿಜೃಂಭಣೆಯಿಂದ ನೆರವೇರಿದೆ. ಕಲಾ ಸಂಸ್ಕೃತಿ, ಕಲಾ ತಂಡಗಳೆಲ್ಲ ಬಂದು ಇದು ಎಲ್ಲ ಮೆರವಣಿಗೆ ಮಾಡಿಕೊಂಡು ಬಂದು ಮತ್ತು ಆರ್ಕೆಸ್ಟ್ರಾ ಮತ್ತು ಕಿರು ನಾಟಕಗಳು ಇವೆಲ್ಲ ಆಚರಿಸಿ ನಾವು ವಿಜೃಂಭಣೆಯಿಂದ ಆಚರಿಸಿದ್ದೀವಿ ಸ್ವಾಮಿ. ರೈಲ್ವೆ ಅಧಿಕಾರಿಗಳೆಲ್ಲ ಬಂದಿದ್ದರು, ಅನ್ನದಾನೇಶ್ವರ ಸ್ವಾಮೀಜಿ ಇವರೆಲ್ಲ ಬಂದು ಇವರು ನೇತೃತ್ವದಲ್ಲಿ, ಆಮೇಲೆ ರೈಲ್ವೆ ಇದು ಅಖಿಲ ಕರ್ನಾಟಕ, ಸಾರಿ, ಇದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು, ಜಿಲ್ಲಾ, ಬೆಂಗಳೂರು ನಗರದ ಪದಾಧಿಕಾರಿಗಳು, ನಾರಾಯಣಗೌಡರು ಸಹ ಬಂದು ಮಾತಾಡಿ, ಅವರು ಯಾವುದೋ ಅರಸೀಕೆರೆಯಲ್ಲಿ ಕಾರ್ಯಕ್ರಮ ಇದೆ ಅಂತ ಹೇಳ್ಬಿಟ್ಟು ಅವರು ನಡ್ಸ್ಕೊಬಿಟ್ಟು ಅವ್ರು ಹೋದರು. ಎಲ್ಲ ಅವರು ಪದಾಧಿಕಾರಿಗಳೆಲ್ಲ ಇಲ್ಲೇ ಇದ್ದು ನಡ್ಸ್ಕೊಟ್ಟು ಹೋದರು ಸರ್.
ಕನ್ನಡ ಸಂಘದ
ಹೆಚ್ಚು ಅಂಜಿಕೆ ಅಳುಕಿತ್ತು. ಏನು ರೈಲ್ವೆ ಎಂಪ್ಲಾಯಿಗಳಿಗೆ ಇಲ್ಲಿ ಹಿಂದಿ ಹೇರಿಕೆ ಜಾಸ್ತಿ ಆಗ್ತಾ ಇದೆ, ನಾವು ಹೆಂಗೆ ಬದುಕಬೇಕು, ಏನು ಮಾಡಬೇಕು ಅನ್ನೋ ಒಂದು ತುಂಬ ಕಾನ್ಸೆಪ್ಟಲ್ಲಿ ನಾವಿದ್ವಿ. ಆದರೆ ನಮ್ಮ ನಾರಾಯಣ್ ಗೌಡರು ಬಂದು ಇವತ್ತು ಟೇಬಲ್ ಕುಟ್ಟಿ ನಮಗೆ ಸಂವಿಧಾನದ ಶಾಸನ ಥರ ಹೇಳೋಗಿದ್ದಾರೆ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ, ನೀವು ಹೆದರುವಂಥ ಅವಶ್ಯಕತೆ ಇಲ್ಲವೇ ಇಲ್ಲ, ನಿಮ್ಮ ಹಿಂದೆ ನಾವು ಹೇಳ್ತಿದ್ದೀವಿ ಅಂತ ಇವತ್ತು ಆಶ್ವಾಸನೆ ನಮ್ಗೆ ಕೊಟ್ಟೋದ್ರು. ಕನ್ನಡ ವ್ಯಕ್ತಿಗಳು ಕನ್ನಡಿಗರೇ ಆಗಿದ್ದರದ್ದು ನಮಗೆ ತುಂಬ ಹೆಮ್ಮೆಯ ವಿಷಯ. ತುಂಬ ಜನ ಇಲ್ಲಿ ಸೇರಿಸಿದ್ರು. ಯಾವ ಥರ ಜಿ.ಪಿ. ರಾಜರತ್ನಂ ಅವರು ಹೇಳಿದಾರ, ನರ್ಕ ಕೇಳಿಸಿ ನಾಲ್ಗೆ ಸೀಳಿಸಿ ಬಾಯಿ ಹೊಲ್ಸಾಕಿದ್ರು ಕೂಡ ನಾನು ಮೂಗಲ್ಲಿ ಕನ್ನಡ ಪದವಾಡ್ತೀನಿ, ಅದನ್ನು ಯಾರೂ ಅದನ್ನು ತಪ್ಸಕ್ಕಾಗಲ್ಲ ಅಂತ ಆಶ್ವಾಸನೆ ನಾವೇನು ಇಟ್ಕೊಂಡಿದ್ರು. ಆ ಒಂದು ಭಾವನೆ ನಾವು ನಾರಾಯಣ್ ಗೌಡ್ರ ಸಾಯಿ ಅವರ ಬಾಯಲ್ಲಿ ಅದು ಬಂತು. ಹಾಗಾಗಿ ನಾವು ಇವತ್ತು ತುಂಬ ಸಂತೋಷವಾಗಿದ್ವಿ. ಈ ವೇದಿಕೆಯಲ್ಲಿ ಒಂದು ಕೃತಜ್ಞತೆ ಭಾವನೆಯನ್ನು ನಾವು ಪರ್ಸ್ನಲ್ ಆಗಿ ಹೇಳಬೇಕಂತ ಇಬ್ಬರು ವ್ಯಕ್ತಿಗಳಿಗಿತ್ತು. ಆ ಒಂದು ಅವಕಾಶದಲ್ಲಿ ಕಾಲದ ಸಮಯದ ಅಭಾವದಿಂದ ಅದು ಹೇಳೋಕ್ಕಾಗಲಿಲ್ಲ. ನಾನು ಇವತ್ತು.
ಫಲಕಾರಿ ಆಗಿರೋದ್ರಿಂದ ಆ ಒಂದು ಪ್ರಯೋಜನ ಪಡೆದಿರೋದು ಏನು ವಿಷಯ ಅಂತ ಅಂದರೆ, 2012-13ನೇ ಸಾಲಿನಲ್ಲಿ ಇವರೇನು ಹೋರಾಟ ಮಾಡಿದ್ರಲ್ಲ, ಇವರು ಹೋರಾಟ ಮಾಡಿದ ಫಲವಾಗಿ ಅತಿ ಹೆಚ್ಚು ಕನ್ನಡಿಗರು, ಅದರ ಜೊತೆಗೆ ಸೌತ್ ಇಂಡಿಯನ್ ಅಂದರೆ ದಕ್ಷಿಣ ಭಾರತದ ಜನರು ತುಂಬ ರೈಲ್ವೆ ಅಲ್ಲಿ ಸೇರ್ಕೊಂಡ್ರು. ಯಾಕಂದ್ರೆ ಅವ್ರು ಬಂದಂಥ ಬೇರೆ ರಾಜ್ಯದಿಂದ ಬಂದವ್ರನ್ನ ಇವರು ಚಳುವಳಿ ಮಾಡಿ ಓಡಿಸಿದ್ರು. ಹಾಗಾಗಿ 2012 ಮತ್ತು 13ನೇ ಸಾಲಿನಲ್ಲಿ ಏನು ರೈಲ್ವೆ ಎಂಪ್ಲಾಯಿ ಸೆಲೆಕ್ಟ್ ಆಗಿದೆ, ಹೆಚ್ಚು ಅಂಜಿಕೆ ಅಳುಕಿತ್ತು. ಏನು ರೈಲ್ವೆ ಎಂಪ್ಲಾಯಿಗಳಿಗೆ ಇಲ್ಲಿ ಹಿಂದಿ ಹೇರಿಕೆ ಜಾಸ್ತಿ ಆಗ್ತಾ ಇದೆ, ನಾವು ಹೆಂಗೆ ಬದುಕಬೇಕು, ಏನು ಮಾಡಬೇಕು ಅನ್ನೋ ಒಂದು ತುಂಬ ಕಾನ್ಸೆಪ್ಟಲ್ಲಿ ನಾವಿದ್ವಿ. ಆದರೆ ನಮ್ಮ ನಾರಾಯಣ್ ಗೌಡರು ಬಂದು ಇವತ್ತು ಟೇಬಲ್ ಕುಟ್ಟಿ ನಮಗೆ ಸಂವಿಧಾನದ ಶಾಸನ ಥರ ಹೇಳೋಗಿದ್ದಾರೆ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ, ನೀವು ಹೆದರುವಂಥ ಅವಶ್ಯಕತೆ ಇಲ್ಲವೇ ಇಲ್ಲ, ನಿಮ್ಮ ಹಿಂದೆ ನಾವು ಹೇಳ್ತಿದ್ದೀವಿ ಅಂತ ಇವತ್ತು ಆಶ್ವಾಸನೆ ನಾವು ಕೊಟ್ಟೋದ್ರು. ಕನ್ನಡ LDC ಅಂತ ಎಕ್ಸಾಮ್ ಕೊಡ್ತಾ ಇದ್ರು ಸರ್ ನಮಗೆ, ಲಿಮಿಟೆಡ್ ಡಿಪಾರ್ಟ್ಮೆಂಟ್ ಕಾಂಪಿಟೇಟಿವ್ ಎಕ್ಸಾಮ್ ಅಂತ. ಅದರಲ್ಲಿ ಕನ್ನಡ ಇರಲಿಲ್ಲ. ಬೇರೆ GDCಯಲ್ಲಿ ಕೊಡ್ತಾ ಇದ್ರು, ಅದರಲ್ಲಿ ಕನ್ನಡ ಇರಲಿಲ್ಲ. ಅದು ಎಂಥ ಒಂದು ಎಫೆಕ್ಟ್ ನಮಗೆ ಹೊಡಿತಾ ಇತ್ತು ಅಂತಂದರೆ, ನಾವು ಕೇಳ್ತಾ ಇದ್ವು ಎಲ್ಲ ಒಂದು ಅಪ್ಲಿಕೇಶನಲ್ಲಿ Kannada, English, which language you are chosen ಅಂತ ಹೇಳಿ ನಮಗೆ ಹೇಳ್ತಾ ಇದ್ರು.
centralised ಮಾಡಿದ್ದಾರೆ, ಡಿಸೆಂಟ್ರಲೈಸೇಷನ್ ಮಾಡಬೇಕು.
ಆದರೆ ಕನ್ನಡ ಇಂಗ್ಲೀಷ್ ಕೇಳ್ತಾರೆ ಸರ್ ಕ್ವಶನ್. ಸೌರವ್ಯೂಹದ ಬಗ್ಗೆ ಕನ್ನಡಿಗರಿಗೆ ಯಾವುದೇ ಕ್ವಶನ್ ಕೇಳಿದ್ರು ಏನು ಬೇಕಾದ್ರೂ ಬರೆದು ಬಿಡ್ತೀವಿ. ಆದರೆ ಇಂಗ್ಲೀಷಲ್ಲಿ ಕೇಳಿದಾಗ ಅದೇನಾಗುತ್ತೆ ಗೊತ್ತಾ? ಬುಧ, ಶುಕ್ರ, ಭೂಮಿ, ಮಂಗಳ, ಗುರು, ಶನಿ, ಯುರೇನಸ್, ನೆಪ್ಚೂನ್, ಪ್ಲೂಟೋ ಏನ್ ಬೇಕಾದ್ರೂ ಬರೆದು ಬಿಡ್ತೀವಿ ಕನ್ನಡದವರು. ಆದ್ರೆ ಅದು ಇಂಗ್ಲೀಷಲ್ಲಿ ಕೇಳಿದಾಗ ವೇನಿಸು, ಅರ್ತು, ಮಾರ್ಸು, ಜೂಪಿಟರು ಇದನ್ನ ನಾವು ಅರ್ಥ ಮಾಡ್ಕೊಳಕ್ಕಾಗಲ್ಲ. ಈ ಒಂದು ನೋವು ನಮ್ಮಲ್ಲಿ ತುಂಬಾ ಇತ್ತು. ಅದನ್ನ ಸೋಮಣ್ಣ ಸಾರು ಇದರ ಬಗ್ಗೆ ಇನಿಷಿಯೇಟ್ ತಗೊಂಡು ಅದನ್ನ ಬ್ಯಾನ್ ಮಾಡಿಸಿ ಎಲ್ಲಾದ್ರಲ್ಲೂ ಕನ್ನಡ ಪತ್ರಿಕೆಯಲ್ಲೂ ಈ GDC LDCಲೂ ಕೊಡೋ ಥರ ಮಾಡಿದ್ದಾರೆ. ಈ ಇಬ್ಬರಿಗೂ ಕೂಡ ನನ್ನ ಒಂದು ಪರ್ಸನಲ್ ಮತ್ತೆ ಕನ್ನಡ ನಮ್ಮ ಸಂಘದ ವತಿಯಿಂದ ಧನ್ಯವಾದವನ್ನ ಹೇಳಕ್ಕೆ ತಿಳಿಸ್ತೀನಿ.
ಆಡಳಿತ ಭಾಷೆಯಾಗಿ ಮಾಡಬೇಕು ಅಂತ ನಾವೆಲ್ಲ ಕನ್ನಡಿಗ, ನಮ್ಮ ಸ್ನೇಹಿತರು, ನಮ್ಮ ಉಪಾಧ್ಯಕ್ಷ ಆದಂಥ ಶ್ರೀನಿವಾಸು, ನಮ್ಮೆಲ್ಲ ಅಧ್ಯಕ್ಷರು, ಆಮೇಲೆ ನಮ್ಮ ಹಿರಿಯರು ಮುದ್ದುಮಲ್ಲೇಗೌಡರ ಆದೇಶದಂತೆ, ಅವರ ಅನುಗ್ರಹದಂತೆ ನಾವೆಲ್ಲ ಸೇರಿ ಇವತ್ತು ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡಿರೋದು ಜಾಗೃತಿ ಮೂಡ್ಸೋಕ್ಕೋಸ್ಕರ. ಮುಂದಿನ ಪೀಳಿಗೆಗೆ, ಮುಂದಿನ ಪೀಳಿಗೆಯವರು ನಾವು ಕನ್ನಡನ ನಾವು ಉಳ್ಸೋದು ಬೇಕಾಗಿಲ್ಲ, ಕನ್ನಡ ಇರೋ ಹೊತ್ತಿಗೆ ನಾವು ಉಳ್ಕೊಂಡಿದ್ದೀವಿ.
ಇಲ್ಲ, ಅದು ಹೇಳ್ತೀನಿ ಹೇಳ್ತೀನಿ.
ನಮ್ಮ ಕನ್ನಡದಲ್ಲೇ ಪರೀಕ್ಷೆ ಬರೆದಾಗ ಅತಿ ಹೆಚ್ಚಾಗಿ ಕನ್ನಡಿಗರು ನೇಮಕಾತಿ ಆಗ್ತಾರೆ ಮತ್ತು ಅವಕಾಶಗಳು ಹೆಚ್ಚಾಗಿ ಅವ್ರಿಗೆ ಸಿಗುತ್ತೆ. ಈಗ ಏನಾಗಿದೆ ಅಂದರೆ ಇಂಗ್ಲೀಷು ಮತ್ತು ಹಿಂದಿ ಇರೋದ್ರಿಂದ ಪ್ರಾದೇಶಿಕ ಭಾಷಾವಾರು ಪ್ರಾಂತ್ಯವಾರು ಇಲ್ಲದ ಕಾರಣ ಅವ್ರೇನು ಮಾಡ್ತಾ ಇದಾರೆ ಅಂದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಉತ್ತರ ಭಾರತದವರು ನೇಮಕಾತಿ ಆಗ್ತಾರೆ. ಕಾರಣ ಯಾಕೆ ಇಷ್ಟೇ, ಅವರು ಮಾತೃಭಾಷೆ ಆದಂಥ ಹಿಂದಿಯಲ್ಲಿ ಅವರು ಪರೀಕ್ಷೆ ಬರೀತಾರೆ. ಹಾಗಾಗಿ ನಮ್ಮ ಕನ್ನಡದಲ್ಲೇ ಎಕ್ಸಾಮ್ ಬರೆದು.
ಸುಭಾಷ್ ಅವರು ತಮಗೂ ಕೂಡ. ನಾನು ರೈಲ್ವೆಲಿ ಇವಾಗ ಆಗಲೇ ರಿಟೈರ್ಡ್ 3 ವರ್ಷ ಆಗಿದೆ. ನಾವು ನೋಡ್ಕೊಂಡ್ ಬಂದಾಗಿಂದ ಮುಂಚೆ ಸದರ್ನ್ ರೈಲ್ವೆ ಅಂತಿತ್ತು, ಅಲ್ಲಿ ರಿಕ್ರೂಟ್ಮೆಂಟ್ ಬೋರ್ಡ್ ಇತ್ತು. ಅವಾಗ ಏನಾಗೋದು, ಬರೀ ತಮಿಳ್ನವರೇ ಬರ್ತಾಯಿದ್ರು.
ಇಲ್ಲಿ ನಮ್ಮ ರಿಕ್ರೂಟ್ಮೆಂಟ್ ಬೋರ್ಡ್ ಇಲ್ಲಿದ್ದು, ಕರ್ನಾಟಕದ ಇಲ್ಲಿ ಕಂಟೋನ್ಮೆಂಟ್ ಅಲ್ಲಿ ಇತ್ತು. ಅದಿದ್ದು ಕೂಡ ಇದ್ರಲ್ಲಿ ಬರೋರು. ಹೊರಗೆ ಹಾಕಿದ್ಮೇಲೆ ಇವಾಗ ನಮ್ಮವ್ರು ಕಾಣಿಸ್ತಾನೆ ಇಲ್ಲ. ಯಾವ್ದಾದ್ರು ಗ್ರೂಪ್ ಬಂದ್ರೆ ನಾವು ಕೇಳಿದ್ರೆ ಕನ್ನಡದ ಯಾರು ಇದ್ದಾರೆ, ಯಾರೊಬ್ರು ಸಿಗಲ್ಲ, ಕಾಣಲ್ಲ, ಆ ರೀತಿ ಇದೆ. ಅದಕ್ಕಾಗಿ ಮತ್ತೆ ಇಲ್ಲಿ ರಿಕ್ರೂಟ್ಮೆಂಟ್ ಬೋರ್ಡ್ನ ಮತ್ತೆ ಸ್ಥಾಪಿಸಿ ನಮ್ಮ ಕರ್ನಾಟಕ ಜನಕ್ಕೆ ಒಳ್ಳೆ ಅವಕಾಶ ಕೊಡಲಿ ಅಂತ ಕೇಳ್ಕೊತಾ ಇದ್ದೀವಿ. ಹಾಗೆ ಇನ್ನೊಂದು ನಾವು 10-15 ಅಂಶಗಳನ್ನ, ಚಾಮರಾಜನಗರ ಮೇಟುಪಾಳ್ಯ ಒಂದು ರೈಲು ಕೊಂಕಣ ರೈಲ್ವೆ ಮಾಡಿದ್ದಾರೆ. ಅದು ಬೆಳಗ್ಗೆ ಕನ್ಯಾಕುಮಾರಿ ಇಳಿಬೋದು, ಇಲ್ಲಾಂದ್ರೆ ಇಲ್ಲಿ ಕೊಂಕಣ ಸುತ್ತ ಮೈಲಾರಕ್ಕೆ ಬಂದ ರೀತಿ ಆ ರೀತಿ ನಾವು ಒದ್ದಾಡ್ತಾ ಇದೀವಿ. ಅದೊಂದು ದೊಡ್ಡ ಪ್ರಾಜೆಕ್ಟ್. ಅದೊಂದು ದಯಮಾಡಿ ರೈಲ್ವೆ ಮಿನಿಸ್ಟರ್ ಸೋಮಣ್ಣ ಅವರು ಇದನ್ನ ಕೈಗೆತ್ಕೋಬೇಕು ಅಂತ. ಹಾಗೆ ತಮ್ಮೆಲ್ಲರಿಗೂ ನಮಸ್ಕಾರ, ರಾಜ್ಯೋತ್ಸವ ಶುಭ.